ವ್ಯಾಪಾರ ಕೈ ಹಾಕಿದರೆ ಯಾರು ಕ್ರಾಸ್ ಓಟ್ ಹಾಕ್ಸ್ತಾರೋ ವಿತಿನ್ 1 ವೀಕ್ 6 ವರ್ಷ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ತೀವಿ. ನಾವು ಯಾವ ಕೌನ್ಸಿಲರ್ಗಳಿಗೂ ನಯಾ ಪೈಸಾ ಕೂಡ ಕೊಡಲ್ಲ.
ಚಿಕ್ಕಬಳ್ಳಾಪುರ ನಗರಸಭೆ ಮುಂದಿನ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಆಯ್ಕೆ ವಿಚಾರವಾಗಿ ಬಹಿರಂಗ ಹೇಳಿಕೆ ನೀಡಿರುವ ಪ್ರದೀಪ್ ಈಶ್ವರ್, ನಾನು ಯಾರಿಗೂ ನಯಾ ಪೈಸೆ ಕೊಡಲ್ಲ, ಕ್ರಾಸ್ ವೋಟ್ ಮಾಡಿದವರಿಗೆ ಒಂದು ವಾರದೊಳಗೆ 6 ವರ್ಷ ಅಮಾನತು ಮಾಡೋದು ಗ್ಯಾರಂಟಿ ಎಂದು ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಸುಧಾಕರ್‌ರನ್ನ ಬೆಂಬಲಿಸುವ ಸದಸ್ಯರಿಗೆ ಖಡಕ್ ವಾರ್ನಿಂಗ್ ನೀಡಿದ್ರು. ಯಾರು ನಿಯತ್ತಾಗಿ ಕಾಂಗ್ರೆಸ್ ಪರ ಇದ್ದಾರೋ ಅವರನ್ನೇ ಅಧ್ಯಕ್ಷ ಉಪಾಧ್ಯಕ್ಷರನ್ನಾಗಿ ಮಾಡೋದು. ಡಾಕ್ಟರ್ ಕೆ ಸುಧಾಕರ್ ನಂಬಳಿ 20 ಸದಸ್ಯರಿದ್ದಾರೆ ಎಂದು ಹೇಳಿಕೊಳ್ತಿರೋದು ನೋಡಿದ್ರೆ ಸಚಿವ ಸುಧಾಕರ್ ಒಬ್ಬೊಬ್ಬರಿಗೆ 30ರಿಂದ 40 ಲಕ್ಷ ಕೊಡೋ ಸೂಚನೆ ಇದೆ ಎಂದು ಕುದುರೆ ವ್ಯಾಪಾರದ ಸುಳಿವು ನೀಡಿದ್ರು. ಲಕ್ಷ ಲಕ್ಷ ಬ್ಯಾಗ್ ತುಂಬಿಸಿಕೊಟ್ಟು ವಿಶ್ವಾಸದಲ್ಲಿ ಇಟ್ಟುಕೊಳ್ಳೋ ಜಾಯಮಾನ ನನ್ನದಲ್ಲ, ನಿಯತ್ತಾಗಿ ಪಕ್ಷ ಕಟ್ಟೋರನ್ನ ನನ್ನ ಜೊತೆಯಲ್ಲಿ ಇಟ್ಟುಕೊಳ್ಳುತ್ತೇನೆ ಎಂದು ವಾರ್ನ್ ಮಾಡಿದ್ರು.
ಸೊ ಈ ಸಲ ನಾವು ಯಾವ ಕೌನ್ಸಿಲರ್ಗಳಿಗೂ ಟ್ರಿಪ್ಪು ಕರ್ಕೊಂಡೋಗಲ್ಲ, ಪಾರ್ಟಿನೂ ಕೊಡಿಸಲ್ಲ, ನಯಾ ಪೈಸಾ ಕೂಡ ಕೊಡಲ್ಲ. ಪಾರ್ಟಿಯಲ್ಲಿ ಟಿಕೆಟ್ ಕೊಟ್ಟಿದ್ದೀವಿ, ಪಕ್ಷ ನಿಷ್ಠೆಯಿಂದ ಅವ್ರು ಓಟ್ ಹಾಕ್ತಾರೆ. ಇಲ್ಲ ಸಂಸದರು ಅವ್ರ ಹತ್ರ ಕೋವಿಡಲ್ಲಿ ಹೆಣಗಳ ಮೇಲೆ ಮಾಡಿರೋ ದುಡ್ಡಿದೆ, ಆ ಅಕ್ರಮ ದುಡ್ಡಲ್ಲಿ ಕ್ರಾಸ್ ಓಟ್ ಹಾಕ್ಸ್ಕೊಂಡ್ರು ನಾವು ತಲೆಗೆಡ್ಸ್ಕೊಳ್ಳಲ್ಲ. ಯಾರು ಕ್ರಾಸ್ ಓಟ್ ಹಾಕ್ಸ್ತಾರೋ ವಿತಿನ್ 1 ವೀಕ್ 6 ವರ್ಷ ಡಿಸ್ಕ್ವಾಲಿಫೈ ಮಾಡಿ ಬಿಸಾಕ್ತೀವಿ. ನಮಗೆ ಪವರ್ಗಿಂತ ಪಕ್ಷದ ಸಿದ್ಧಾಂತ ಮುಖ್ಯ. ಮತ್ತು ಪಕ್ಷಕ್ಕೆ ಯಾರು ನಿಷ್ಠೆಯಿಂದ ಇದ್ರೋ ಅವರೇ ಅಧ್ಯಕ್ಷರು ಉಪಾಧ್ಯಕ್ಷರಾಗೋದು.
KS Narayanaswamy, E news TV, Chikkaballapur.